ಎಲ್ರಿಗೂ ನಮಸ್ಕಾರ. ನಾನಿವತ್ತು ಅತ್ಯಂತ ಆರೋಗ್ಯಕರವಾದಂತಹ ಪುಷ್ಟಿದಾಯಕವಾದಂತಹ ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ಅದನ್ನು ಹೇಗೆ ಮಾಡುವುದು ಅಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ಒಂದು ಬೌಲ್ ಉದ್ದಿನಬೇಳೆಯನ್ನು ತಗೊಂಡು ಅದನ್ನು ತೊಳೆದು ದಪ್ಪ ತಳದ ಕಡಾಯಿಗೆ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ತೊಳೆದು ತಕ್ಷಣಕ್ಕೆ ಹಾಕಿ, ಅದೇನು ನೆಂದ್ಕೊಂಬಿಡಲ್ಲ. ಆಮೇಲೆ ಒಂದು ಕಡಿಯನ್ನು ತೆಗೆದುಕೊಂಡಿದ್ದೀನಿ ನಾನು, ಒಣ ಕೊಬ್ಬರಿ. ಅದನ್ನು ಸ್ಲೈಸ್ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿ ಈ ರೀತಿಯಾಗಿ ಪೌಡ್ರ್ ಮಾಡ್ಕೊಳ್ಳಿ. ಅಷ್ಟೊತ್ತಿಗೆ ಇಲ್ಲಿ ಉದ್ದಿನ ಬೇಳೆಯನ್ನು ಹುರಿಯೋಕೆ ಇಟ್ಕೊಂಡಿದ್ದೀವಲ್ಲ, ಅದನ್ನು ಮಧ್ಯೆ ಮಧ್ಯೆ ಕೈಯಾಡಿಸ್ತಾ ಇರಬೇಕು. ಸಿಮ್ಮಲ್ಲಿ ಇಟ್ಕೊಂಡೇ ಹುರಿಬೇಕು, ದೊಡ್ಡ ಉರಿಯಲ್ಲಿ ಹುರಿಬಾರ್ದು. ನೋಡಿ, ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕು. ಆಮೇಲೆ ಅದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಈ ಪೌಡ್ರ್ ಮಾಡ್ಕೊಂಡಿರುವಂತಹ ಕೊಬ್ಬರಿಯನ್ನು ಸಹ ಗೋಲ್ಡನ್ ಬ್ರೌನ್ ಬರೋ ತನಕನೂ ಹುರ್ಕೊಳ್ಳಿ. ಇದನ್ನು ಸಹ ಸಣ್ಣ ಉರಿಯಲ್ಲಿ, ಅಂದರೆ ಸಿಮ್ಮಲ್ಲಿ ಇಟ್ಕೊಂಡೇ ಹುರ್ಕೋಬೇಕು. ನೋಡಿ ಯಾವ ರೀತಿ ಗೋಲ್ಡನ್ ಬ್ರೌನ್ ಆಗಿ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಈ ರೀತಿ ಎರಡನ್ನೂ ಸಹ ನೀಟಾಗಿ ಹುರ್ಕೋಬೇಕು. ಅಷ್ಟೊತ್ತಿಗೆ ಈ ಉದ್ದಿನಬೇಳೆ ಹುರ್ಕೊಂಡಿರೋದು ತಣ್ಣಗಾಗಿರುತ್ತೆ. ಅದನ್ನು ಸಹ ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಎಷ್ಟು ಸಾಧ್ಯವೋ ಅಷ್ಟು ನುಣ್ಣಗೆ ಪೌಡರನ್ನು ಮಾಡ್ಕೋಬೇಕು. ಇದಕ್ಕೆ ಪರಿಮಳಕ್ಕೆ ಅಂತ ಏಲಕ್ಕಿ ಲವಂಗ ಏನು ಹಾಕೋದು ಬೇಕಾಗಲ್ಲ. ಏನಕ್ಕೆ ಅಂದರೆ ಉದ್ದಿನಬೇಳೆ ಹುರಿದ ಮೇಲೆ ಅದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಅದರ ಪರಿಮಳವನ್ನು ಬಲ್ಲವರೇ ಬಲ್ಲರು. ಆಮೇಲೆ ಒಂದು ಮುಕ್ಕಾಲು ಬೌಲ್ ಆಗುವಷ್ಟು ಬೆಲ್ಲ, ಬೆಲ್ಲವನ್ನು ತಗೊಂಡು ಅದೇ ಕಡಾಯಿಗೆ, ದಪ್ಪ ತಳದ ಕಡಾಯಿಗೆ ಹಾಕ್ಕೋಬೇಕು. ಇದನ್ನು ಸಹ ಸಿಮ್ಮಲ್ಲಿ ಹೀಟ್ ಮಾಡಬೇಕು, ತುಂಬ ದೊಡ್ಡ ಉರಿಯಲ್ಲಿ ಮಾಡಬಾರ್ದು. ನೋಡಿ ಈ ಥರ ತುಂಬ ಸಿಹಿ ಜಾಸ್ತಿ ಬೇಕು ಅಂದರೆ ಬೇಕಂದರೆ ಒಂದು ಬೌಲ್ ತೆಗೆದುಕೊಳ್ಬಹುದು. ನಾನು ಒಂದು ಬೌಲ್ ಉದ್ದಿನಬೇಳೆ ತಗೊಂಡು ಒಂದು ಕಡಿ ಒಣ ಕೊಬ್ಬರಿಯನ್ನು ತೊಗೊಂಡ್ರೆ ಒಂದು ಮುಕ್ಕಾಲು ಬೌಲು ಬೆಲ್ಲವನ್ನು ತೆಗೆದುಕೊಂಡಿದ್ದೇನೆ. ಅದು ನೋಡಿ ಈ ರೀತಿ ನೊರೆ ನೊರೆ ಆಗುತ್ತೆ, ಹಗೂರ ಆಗ್ತಾ ಬರುತ್ತೆ. ಸಿಮ್ಮಲ್ಲೇ ಇದು ಮಾಡಬೇಕು. ಇದಕ್ಕೆ ನೀರೆಲ್ಲ ಏನು ಮಿಕ್ಸ್ ಮಾಡ್ಕೋಬಾರ್ದು, ಸುಮ್ಮನೆ ಸಿಮ್ಮಲ್ಲಿ ಅದನ್ನು ಹೀಟ್ ಮಾಡಿದ್ರೆ ಸಾಕು. ಈ ರೀತಿ ಪ್ಲಫಿ ಪ್ಲಫಿ ಆಗಿ ಬರುತ್ತೆ. ಆಮೇಲೆ ರೋಸ್ಟ್ ಮಾಡಿ ಇಟ್ಕೊಂಡಿರುವಂತಹ ಬಿಳಿ ಎಳ್ಳು, ಇದು ಆಪ್ಷನಲ್ಲು, ಆರೋಗ್ಯಕ್ಕೂ ಒಳ್ಳೆಯದು, ರುಚಿಗೂ ಚೆನ್ನಾಗಿರುತ್ತೆ. ಸೊ ನಾನು ಸೇರಿಸ್ಕೊಂಡಿದ್ದೀನಿ, ಅದನ್ನು ಸೇರಿಸ್ಕೊಳ್ಳಿ. ಅದನ್ನು ಸೇರಿಸ್ಕೊಂಡು ಆದಮೇಲೆ ಹುರಿದಿಟ್ಕೊಂಡಿರುವಂತಹ ಕೊಬ್ಬರಿ ಪೌಡರನ್ನು ಸೇರಿಸಿ. ಈ ಕೊಬ್ಬರಿನೂ ಸಹ ಈ ರೀತಿ ಹುರ್ಕೊಂಡಾಗ ಅದರ ಪರಿಮಳ ತುಂಬ ಚೆನ್ನಾಗಿರುತ್ತೆ. ಕೊಬ್ಬರಿ ಪೌಡ್ರನ್ನು ಸೇರಿಸ್ಕೊಂಡಾದಮೇಲೆ ನೈಸಾಗಿ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಉದ್ದಿನಬೇಳೆಯನ್ನು ಹುರಿದು, ಆ ಪೌಡ್ರನ್ನು ಸಹ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಕೈ ಆಡಿಸ್ಕೊಂಡು ನೀಟಾಗಿ ಎಲ್ಲನೂ ಸಹ ಸರಿಯಾಗಿ ಸೇರಿಕೊಳ್ಳೋ ಥರ ಕೈ ಆಡಿಸ್ಕೋಬೇಕು ಅದನ್ನು. ಆಮೇಲೆ ಬೇಕಂದರೆ ಇದಕ್ಕೆ ಒಂದು ಚಮಚ ತುಪ್ಪವನ್ನು ಸೇರಿಸ್ಕೋಬಹುದು, ಬೇಡ ಅಂದರೆ ಇಲ್ಲ. ತುಪ್ಪವನ್ನು ಸೇರಿಸ್ಕೊಳ್ದಿದ್ರೂ ಆಗುತ್ತೆ, ಆರೋಗ್ಯಕ್ಕೆ ರುಚಿಗೆ ಎಲ್ಲದಕ್ಕೂ ಬೇಕು ಅಂದರೆ ಸೇರಿಸ್ಕೊಳ್ಳಿ. ಇದನ್ನು ತುಂಬ ಹಸಿವೆ ಆದಾಗ ಒಂದು ಪುಟಾಣಿ ಉಂಡೆಯನ್ನು ತಿಂದ್ಕೊಂಡು ನೀರು ಕುಡಿದ್ರೆ ಹೊಟ್ಟೆ ತುಂಬಿದ ಥರ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ತುಂಬ ಶಕ್ತಿ ಕೊಡುವಂತಹ ಒಂದು ಉಂಡೆ ಇದು. ಇದರಲ್ಲಿ ಸಕ್ಕರೆಯನ್ನು ಬಳಸಿಲ್ಲ, ಸೊ ಬೆಲ್ಲವನ್ನು ಬಳಸಿದ್ದೀನಿ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿ, ಒಂದು ಸ್ಪೂನ್ ತುಪ್ಪವನ್ನು ಹಾಕ್ಕೊಂಡು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಏನಕ್ಕೆಂದರೆ ನಮ್ಮ ಮನೇಲಿ ಇಬ್ಬರು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ಅವರಿಗೆ ಬೇಕಾಗ್ತಾ ಇರುತ್ತೆ ಉಂಡೆ. ಸೊ ನಾನು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ. ಬೇಕಂದರೆ ಇನ್ನೊಂದು ಸ್ವಲ್ಪ ದೊಡ್ಡ ಉಂಡೆಗಳನ್ನಾಗಿ ಸಹ ಮಾಡ್ಕೋಬೋದು. ನೋಡಿ, ಈಗ ಆರೋಗ್ಯಕರವಾದಂತಹ ರುಚಿಕರವಾದಂತಹ ಉದ್ದಿನ ಉಂಡೆ ರೆಡಿಯಾಗಿದೆ. ಹೇಗೆ ಮಾಡುವುದು ಅಂತ ಸಹ ನೀವು ನೋಡಿದ್ರಲ್ಲ. ಇದನ್ನು ಮುಂದೆ ಬರ್ತಿರುವಂತಹ ಕೃಷ್ಣಾಷ್ಟಮಿ ಹಬ್ಬಕ್ಕೆ ನೀವು ಮಾಡಬಹುದು. ಮಾಡಿ ನೋಡಿ, ಕಮೆಂಟ್ ಮೂಲಕ ಹೇಗಾಗಿದೆ ಅಂತ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.